Agni, forever on fire.
Ballari ದೋಸ್ತಿಗಳ ಫೈಟ್ಗೆ ಬಿಜೆಪಿಯಲ್ಲೀಗ ಟೆನ್ಷನ್ ಹೆಚ್ಚಾಗ್ತಾನೆ ಇದೆ. ಜನಾರ್ದನ ರೆಡ್ಡಿ ವಿರುದ್ಧ ಸಿಡಿದೆದ್ದಿದೆ ವಾಲ್ಮೀಕಿ ಸಮುದಾಯ. ಏಕಾಏಕಿಯಾಗಿ ಟೈರ್ಗೆ ಬೆಂಕಿ ಹಚ್ಚಿ ಜನಾರ್ದನ ರೆಡ್ಡಿ ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹೊಸಪೇಟೆಯ ವಾಲ್ಮೀಕಿ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆದಿದೆ. ಪೊಲೀಸರು ಹಾಗೂ ವಾಲ್ಮೀಕಿ ಸಮುದಾಯದ ಮುಖಂಡರ ನಡುವೆ ವಾಗ್ವಾದ ನಡೆದೋಗಿದೆ. ಜನಾರ್ದನ ರೆಡ್ಡಿ ಅವರು ಪ್ರೆಸ್ ಮೀಟ್ ಮಾಡಿ sriramulu ಅವರ ವಿರುದ್ಧ ಒಂದಷ್ಟು ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟರಲ್ಲ, ಅದರ ವಿರುದ್ಧ ಈಗಾಗಲೇ ವಾಲ್ಮೀಕಿ ಸಮುದಾಯ ಸಿಡಿದೆದ್ಬಿಟ್ಟಿದೆ. ಅನೇಕರು ಬೇರೆ ಬೇರೆ ಕಡೆ ಪ್ರತಿಭಟನೆ ಮಾಡ್ತಿದ್ದಾರೆ. ಇತ್ತ ಬಳ್ಳಾರಿಯಲ್ಲಿ ಅವರ ವಿರುದ್ಧ, ಜನಾರ್ದನ ರೆಡ್ಡಿ ಅವರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಈ ರೀತಿಯಾಗಿ ಪ್ರತಿಭಟನೆ ಮಾಡುವುದರ ಮೂಲಕ sriramulu ಅವರ ಬೆನ್ನಿಗೆ ನಿಲ್ತಾ ಇದೆ ವಾಲ್ಮೀಕಿ ಸಮುದಾಯ. ಹೊಸಪೇಟೆಯ ವಾಲ್ಮೀಕಿ ವೃತ್ತದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ, ಟೈರ್ಗೆ ಬೆಂಕಿ ಹಚ್ಚಿದ್ದಾರೆ. sriramulu ಅವರಿಗೆ ಜಯವಾಗಲಿ ಅಂತ ಜೈಕಾರ ಹಾಕಿದ್ದಾರೆ.
ಬಳ್ಳಾರಿ ರೆಡ್ಡಿಗೆ ಏನೇ ಬರಲಿ, ಏನೇ ಬರಲಿ, ಜನಾರ್ದನ್ ರೆಡ್ಡಿಗೆ ಏನೇ ಬರಲಿ, ಜನಾರ್ದನ್ ರೆಡ್ಡಿಗೆ, ಬಳ್ಳಾರಿ ಜನಾರ್ದನ್ ರೆಡ್ಡಿಗೆ, ಶಾಸಕ ಬಳ್ಳಾರಿ ಜನಾರ್ದನ್ ರೆಡ್ಡಿಗೆ, ಬಳ್ಳಾರಿ ರೆಡ್ಡಿಗೆ ಏನೇ ಬರಲಿ, ಏನೇ ಬರಲಿ, ಜನಾರ್ದನ್ ರೆಡ್ಡಿಗೆ ಏನೇ ಬರಲಿ, ಜನಾರ್ದನ್ ರೆಡ್ಡಿಗೆ, ಬಳ್ಳಾರಿ ಜನಾರ್ದನ್ ರೆಡ್ಡಿಗೆ, ಶಾಸಕ ಬಳ್ಳಾರಿ ಜನಾರ್ದನ್ ರೆಡ್ಡಿಗೆ, ಬಳ್ಳಾರಿ ರೆಡ್ಡಿಗೆ ಏನೇ ಬರಲಿ, ಏನೇ ಬರಲಿ, ಜನಾರ್ದನ್ ರೆಡ್ಡಿಗೆ ಏನೇ ಬರಲಿ, ಜನಾರ್ದನ್ ರೆಡ್ಡಿಗೆ.
ಮಂಜು ಮಂಜು ಮಂಜು.